ಪೂರ್ವ ಅಧ್ಯಕ್ಷರಾದ, ಮಹಾನಗರ ಅಧ್ಯಕ್ಷರಾದ ಸಂಜಯ್ ಕಪಡ ಅವರು ಸ್ವಾಗತ ಕೋರ್ತಾ ಇದ್ದೀನಿ. ಈಗ ಪಿ ರಾಜೀವ್ ಅವರು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡುವರು.
ನಮಸ್ಕಾರ. ಭಾರತೀಯ ಜನತಾ ಪಕ್ಷ ಈ ಸರ್ಕಾರದ ವಿರುದ್ಧ ಮೈಸೂರಿನಿಂದ ಜನಾಕ್ರೋಶ ಯಾತ್ರೆಯನ್ನ ಪ್ರಾರಂಭ ಮಾಡಿದೆ. ಈ ಜನಾಕ್ರೋಶ ಯಾತ್ರೆ ಹುಬ್ಬಳ್ಳಿ, ಧಾರವಾಡಕ್ಕೆ, ಬೆಳಗಾವಿಗೆ ಹದಿನಾರನೇ ತಾರೀಕು ಪ್ರವೇಶ ಮಾಡ್ತಾ ಇದೆ. ಯಾಕೆ ಜನಾಕ್ರೋಶ? ಈ ಸರ್ಕಾರ ಅಧಿಕಾರಕ್ಕೆ ಬಂದು ಕೇವಲ ಎರಡು ವರ್ಷದಲ್ಲಿ ದಲಿತರ ಆಕ್ರೋಶಕ್ಕೆ ಗುರಿಯಾಗಿದೆ. ಎರಡೇ ವರ್ಷದಲ್ಲಿ ರೈತರ ಆಕ್ರೋಶಕ್ಕೆ ಗುರಿಯಾಗಿದೆ. ಎರಡೇ ವರ್ಷದಲ್ಲಿ ಜನಸಾಮಾನ್ಯರ ಆಕ್ರೋಶಕ್ಕೆ ಗುರಿಯಾಗಿದೆ. ದಲಿತರ ಆಕ್ರೋಶಕ್ಕೆ ಯಾಕೆ ಗುರಿಯಾಯಿತು? ಕಾಂಗ್ರೆಸ್ ದಲಿತರನ್ನ ವೋಟ್ ಬ್ಯಾಂಕ್ ಆಗಿ ಉಪಯೋಗ ಮಾಡ್ತಾ ಬಂದಿದೆ ಹೊರತಾಗಿ ಅವರ ಅಭಿವೃದ್ಧಿಗೆ ಯಾವ ಯೋಜನೆಗಳನ್ನು ಹಾಕೊಳ್ಳಿಲ್ಲ. ಪಂಚವಾರ್ಷಿಕ ಯೋಜನೆಗಳು ಜಾರಿಗೆ ಬಂದರೂ ಕೂಡ ಆರು ಪಂಚವಾರ್ಷಿಕ ಯೋಜನೆಗಳಲ್ಲಿ ಈ ಸರ್ಕಾರ ಕಾಂಗ್ರೆಸ್ ಏನು ಆಡಳಿತವನ್ನ ನಡೆಸ್ತು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳಿಗೆ ಯಾವುದೇ ಯೋಜನೆಗಳನ್ನು ರೂಪಿಸಿರಲಿಲ್ಲ. ಯಾವಾಗ ನಾರಾಯಣನ್ ಅವರು ಪ್ಲಾನಿಂಗ್ ಕಮಿಷನ್ ಚೇರ್ಮನ್ ಆದ್ರು, ಆವಾಗ ಪಂಚವಾರ್ಷಿಕ ಯೋಜನೆಗಳಲ್ಲಿ ಆರನೇ ಪಂಚವಾರ್ಷಿಕ ಯೋಜನೆಯಿಂದ ಎಸ್ ಸಿ ಎಸ್ ಟಿಗಳಿಗೆ ನೀವು ಅನುದಾನವನ್ನ ತೆಗೆದಿಡಬೇಕು ಅಂತ ಘೋಷಣೆ ಆದ ಮೇಲೆ ಕಾಂಗ್ರೆಸ್ ಸರ್ಕಾರ ಅವುಗಳಿಗೆ ಅನುದಾನವನ್ನ ಕೊಡ್ಲಿಕ್ಕೆ ಪ್ರಾರಂಭವಾಯಿತು. ಅಂದ್ರೆ ಯೋಚನೆ ಮಾಡಿ, ಸ್ವಾತಂತ್ರ್ಯ ಬಂದ ಮೂವತ್ತು ವರ್ಷಗಳವರೆಗೆ ಕಾಂಗ್ರೆಸ್ ಆಡಳಿತ ಈ ದೇಶದಲ್ಲಿ ಇದ್ದ ದಲಿತರಿಗೆ ವಿಶೇಷವಾಗಿ ಒಂದು ರೂಪಾಯಿಯನ್ನ ಯೋಜನೆಯನ್ನು ರೂಪಿಸಿರಲಿಲ್ಲ. ಆದರೆ ಆ ಧೋರಣೆ ಈಗಲೂ ಮುಂದುವರೆದಿದೆ. S C P T S P ಹಣ ಮೂರು ವರ್ಷದ ಬಜೆಟ್ನಲ್ಲಿ ಮೂವತ್ತೈದು ಸಾವಿರ ಕೋಟಿ ದುರ್ಬಳಕೆಯನ್ನ ಮಾಡಿ ಅನ್ಯ ಯೋಜನೆಗಳಿಗೆ ಬಳಸಿಕೊಂಡಿದೆ. ಇದು ಎಸ್ ಸಿ ಎಸ್ ಟಿಗಳಿಗೆ ಮಾಡಿರೋ ಅನ್ಯಾಯ ಅಲ್ವಾ? ಇದೇ ಹಿಂದೆ ಬೊಮ್ಮಾಯಿಯವರ ಸರ್ಕಾರದ ಅವಧಿಯಲ್ಲಿ ಪರಿಶಿಷ್ಟ